Hi friends, welcome back to my channel. ಇವತ್ತು ಸಂಡೇ. ಇವತ್ತು ಬೆಳಗ್ಗೆಯಿಂದ ಮಳೆ ಬರ್ತಾ ಹೋಗ್ತಾ ಉಂಟು, ಬಿಸಿಲು ಮಳೆ ಥರ, ಒಮ್ಮೆ ಮಳೆ ಒಮ್ಮೆ ಬಿಸಿಲು ಥರ. ಇವತ್ತು ಮಕ್ಕಳು ಕೂಡ ಮನೇಲಿದ್ದಾರೆ. ವರ್ಷಗೆ ಮನೇಲಿರುವಾಗ ಮಳೆ ಬರಬಾರ್ದು ಅಂದರೆ ಅವನಿಗೆ ಆಟ ಆಡ್ಲಿಕ್ಕೆ ಇರ್ತದಲ್ಲ ಹಾಗೆ. ಇವತ್ತೊಂದು ರೆಸಿಪಿ ಮಾಡ್ತಾ ಇದ್ದೇನೆ, ಎಗ್ ರೆಸಿಪಿ, ಎಗ್ ಪೆಪ್ಪರ್. ಆ ರೆಸಿಪಿಯನ್ನು ತೋರಿಸುವ ಅಂತ ಹೇಳಿ ಲಾಗ್ ಶುರು ಮಾಡಿದ್ದೇನೆ. ಇವತ್ತು ಎಗ್ ಪೆಪ್ಪರ್ ರೆಸಿಪಿ ಮಾಡ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಕೊತ್ತಂಬರಿ, ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ಫ್ರೈ ಮಾಡಲಿಕ್ಕೆ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕರಿಮೆಣಸು, ಒಂದು ಕಾಲು ಸ್ಪೂನಷ್ಟು ಸೋಂಪು. ಇಷ್ಟನ್ನು ಡ್ರೈ ಆಗಿ ಹುರ್ಕೊಳ್ಬೇಕು. ಮಸಾಲ ಫ್ರೈ ಆಯಿತು, ಇದನ್ನೀಗ ಪುಡಿ ಮಾಡಬೇಕು. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡಿದ್ದೇನೆ. ಅದು ಬಿಸಿ ಆಗುವಾಗ ಇಲ್ಲಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಕಾಯಿಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಎರಡು ಈರುಳ್ಳಿ ತಗೊಂಡಿದ್ದೇನೆ, ಇಲ್ಲಿ ಸಣ್ಣಗೆ ಕಟ್ ಮಾಡಿದ್ದೇನೆ ಅದನ್ನು ಕೂಡ. ಈಗ ಎಣ್ಣೆ ಬಿಸಿ ಆಯಿತು, ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ. ಈರುಳ್ಳಿ ಕೂಡ ಹಾಕ್ತೇನೆ, ಇದು ಚೆನ್ನಾಗಿ ಫ್ರೈ ಆಗಲಿ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಕೂಡ ಈಗಲೇ ಹಾಕ್ತಾ ಇದ್ದೇನೆ, ಎಷ್ಟು ಬೇಕಷ್ಟು. ಇದೆಲ್ಲ ಫ್ರೈ ಆಯಿತು. ಈಗ ನಾವು ಪುಡಿ ಮಾಡಿರುವಂಥ ಮಸಾಲ ಪುಡಿಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು, ಈ ಟೈಮಲ್ಲಿ ಕಟ್ ಮಾಡಿರುವಂಥ ಮೊಟ್ಟೆಯನ್ನು ಇದಕ್ಕೆ ಹಾಕಬೇಕು. ನಾವು ಇದಕ್ಕೆ ಮೊಟ್ಟೆನೇ ಹಾಕಬೇಕು ಅಂತಿಲ್ಲ, ಚಿಕನ್ ಲಿವರ್ ಕೂಡ ಹಾಕ್ಬೋದು. ಚಿಕನ್ ಲಿವರ್ ಪೆಪ್ಪರ್ ಆಗ್ತದೆ ಆಗ.
ಕೊತ್ತಂಬರಿ ಸೊಪ್ಪು. ಇದೊಂದು ಒಂದು ಒಂದರಿಂದ ಎರಡು ನಿಮಿಷ ಕುದಿಬೇಕು ಇದೇ ರೀತಿ. ಎಗ್ ಪೆಪ್ಪರ್ ರೆಸಿಪಿ ರೆಡಿಯಾಗಿದೆ. ಟೇಸ್ಟಿಯಾದ ಖಾರ ಖಾರವಾದ ಎಗ್ ಪೆಪ್ಪರ್. ನಾನು ಮತ್ತು ವರ್ಷು ತರಕಾರಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅಲ್ಲಿ ಮೇಲೆ ಮನೆಯವರು ತಗೊಳ್ತಾ ಇದ್ದಾರೆ ತರಕಾರಿ. ಇವತ್ತಿದ್ದು ತರಕಾರಿ ಶಾಪಿಂಗ್. ಪುದೀನ ಸೊಪ್ಪು ನೋಡಿ, ಫೈವ್ ರುಪೀಸ್ ಇದ್ದು. ಫ್ರೆಶ್ ಉಂಟಲ್ಲ, ಕೊತ್ತಂಬರಿ ಕೂಡ ಫ್ರೆಶ್ ಉಂಟು. ಈಗ ಟೊಮೆಟೊಕ್ಕೆ ಕೆ ಜಿಗೆ ಎಂಬತ್ತಂತೆ, ರೇಟೆಲ್ಲ ಹೆಚ್ಚಾಗಿದೆ ಅಲ್ಲೀಗ.
Fish masala and pulao masala.
ಕಂಚಳ ಹಾಗಲಕಾಯಿ, ಹಾಗಲಕಾಯಿ ಗೊಜ್ಜು ಮಾಡಬೇಕು, ತುಂಬ ದಿನ ಆಯಿತು ಮಾಡೋದು.
ಎಷ್ಟು ದಿನ ಆಯ್ತಲ್ಲ?
ಹ್ಮ್. ಇಲ್ಲಿ ವರ್ಷ ಪುದೀನ ಸೊಪ್ಪನ್ನು ಕ್ಲೀನ್ ಮಾಡಿ ಹಾಕ್ತಾ ಇದ್ದಾನೆ. ನಾವೀಗ ಡ್ರೈ ಒಂದು ಪೇಪರಿಗೆ ಪುದೀನ ಸೊಪ್ಪು ಹಾಕಿ ಇದನ್ನು ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಫ್ರಿಜ್ಜಲ್ಲಿ ಇಟ್ಟರೆ ಎರಡು ಮೂರು ವಾರ ಏನಾಗುದಿಲ್ಲ, ಫ್ರೆಶ್ ಆಗಿಯೇ ಇರ್ತದೆ ಎಲೆ. ಹಾಗೇನೆ ಕಟ್ಟಿ ಇಡಬಾರ್ದು, ಈ ರೀತಿ ಎಲೆಯನ್ನು ಸಪ್ರೇಟ್ ಮಾಡಿ ಒಂದು ಪೇಪರಿಗೆ ಹಾಕಿ ಇಡಬೇಕು. ಈ ರೀತಿ ಪುದೀನವನ್ನು ಪ್ಯಾಕ್ ಮಾಡಿ ಈ ರೀತಿ ಒಂದು ಡ್ರೈ ಡಬ್ಬದಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಟು ಬಿಡಬೇಕು. ಇದರಲ್ಲಿ ಎಂತ ಉಂಟು ಗೊತ್ತುಂಟಾ? ಕೆಲವರಿಗೆ ನೆನಪಿರ್ಬೋದು ಇದ್ರಲ್ಲಿ ಏನು ಹಾಕಿಟ್ಟಿದ್ದೇನೆ ಅಂತ ಹೇಳಿ. ಸಾಧಾರಣ ಎರಡು ತಿಂಗಳು ಜಾಸ್ತಿ ಆಯಿತು. ಎಂತ ಹಾಕಿಟ್ಟಿದ್ದೇನೆಂದರೆ ಬಾಯೆಲ್ಲ ಟೈಟ್ ಕಟ್ಟಿ ಇಟ್ಟದ್ದು ನೋಡಿ. ಅದು ಮಿಡಿ ಮಾವಿನಕಾಯಿ ನಾನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆಲ್ಲ, ಒಂದು ವ್ಲಾಗಲ್ಲಿ ಹೇಳಿದ್ದೇನೆ ಎರಡು ಮೂರು ತಿಂಗಳ ಹಿಂದೆ. ಒಂದು ಮೂವತ್ತು ಮಿಡಿ ಮಾವಿನಕಾಯಿಯನ್ನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ ನೋಡಿ. ಈಗ ಈ ರೀತಿಯಾಗಿದೆ, ಅದು ಈ ರೀತಿ ಆಗಬೇಕು. ಇದನ್ನೀಗ ಸಣ್ಣ ಕಟ್ ಮಾಡಿ ಇದಕ್ಕೆ ಉಪ್ಪಿನಕಾಯಿಗೆ ನಾನು ರೆಡಿ ಮಾಡ್ತೇನೆ. ಅಂದರೆ ಇದಕ್ಕೆ ಉಪ್ಪಿನಕಾಯಿ ಹಾಕಲಿಕ್ಕೆ ಮಸಾಲ ರೆಡಿ ಮಾಡ್ತೇನೆ. ಇದನ್ನು ಕಟ್ ಮಾಡಿ ಹಾಕಬೇಕು. ಮಸಾಲ ರುಬ್ಲಿಕ್ಕೆ ಬಿಸಿಲಿದ್ರೆ ಉಂಟಲ್ಲ, ಇದನ್ನೆಲ್ಲ ಬಿಸಿಲಿಗೆ ಇಟ್ಟು ನಾವು ಪುಡಿ ಮಾಡಿದ್ರೆ ಒಳ್ಳೇದಾಗ್ತದೆ. ಇವತ್ತು ಬಿಸಿಲು ಕೂಡ ಇಲ್ಲ, ನಾನು ಹೀಗೇನೆ ಗ್ರೈಂಡ್ ಮಾಡ್ತೇನೆ. ಇಲ್ಲಿ ಗಿಡ್ಡ ಮೆಣಸು ಒಂದು ಹದಿನೈದು, ಉದ್ದ ಮೆಣಸು ಒಂದು ಹತ್ತು, ಸಾಸಿವೆ ಒಂದು ಎರಡು ಮೂರು ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ. ಇದನ್ನು ಬಿಸಿ ನೀರು, ಈ ಬಿಸಿ ನೀರಲ್ಲೇ ರುಬ್ಬೇಕಂದ್ರೆ ತಣ್ಣಗಾಗಿದೆ, ಇದು ಕುದಿಸಿರುವ ನೀರು ತಣ್ಣಗಾಗಿದೆ. ಇದನ್ನು ಹಾಕಿ ನಾವು ರುಬ್ಬಬೇಕು. ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಬೇಕು.
ರುಬ್ಬಿರುವ ಮಸಾಲವನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಮಾವಿನ ಮಿಡಿಯನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ನೀರು ಉಂಟಲ್ಲ, ನಾವು ಮಾವಿನ ಮಿಡಿಯನ್ನು ಉಪ್ಪಲ್ಲಿ ಹಾಕಿದ್ವಲ್ಲ, ಉಪ್ಪು ಕರಗಿರುವಂಥ ನೀರು, ಇದರಲ್ಲಿ ಮಿಕ್ಸಿ ಜಾರೆಲ್ಲ ತೊಳಿಬೇಕು. ಯಾಕಂದರೆ ಇದರಲ್ಲಿ ಉಪ್ಪಿನ ಅಂಶ ಮತ್ತು ಮಾವಿನ ಮಿಡಿದ ಅಂಶ ಎಲ್ಲ ಇರ್ತದೆ. ಇದು ಒಳ್ಳೆ ಪರಿಮಳ ಉಂಟು, ಮಾವಿನ ಮಿಡಿ ಯಾವ ಪರಿಮಳ ಉಂಟು ಅದೇ ಪರಿಮಳ ಉಂಟು ಈ ನೀರು ಕೂಡ. ಇದರಲ್ಲಿ ಮಿಕ್ಸಿ ಜಾರನ್ನು ಚೆನ್ನಾಗಿ ತೊಳೆದು ಈ ನೀರನ್ನು ಇದಕ್ಕೆ ಹಾಕಬೇಕು. ಇದನ್ನು ಕಲಸುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಪರಿಮಳ ಮತ್ತು ಟೇಸ್ಟಿಯಾಗಿರ್ತದೆ ಇದು. ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಉಪ್ಪಿನಕಾಯಿ ರೆಡಿ. ಸಾಸಿವೆ ಮತ್ತು ಬೆಳ್ಳುಳ್ಳಿದು ಒಗ್ಗರಣೆ. ಟೇಸ್ಟಿಯಾದ ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನು ಈಗ ಒಂದು ಭರಣಿಗೆ ತುಂಬಿಸಿಡ್ತೇನೆ. ನಮ್ಮದು ಮಧ್ಯಾಹ್ನದ ಊಟ ಎಗ್ ಪೆಪ್ಪರ್ ಜೊತೆ ಉಪ್ಪಿನಕಾಯಿ. ಮಳೆ ಬರ್ತಾ ಉಂಟು, ಮಳೆಗೆ ಬಿಸಿ ಬಿಸಿ ಚಾ ಜೊತೆಗೆ ರಸ್ಕ್. ಮಳೆ ಬರುವಾಗ ಚಾ ಕುಡಿಲಿಕ್ಕೆ ಖುಷಿ ಆಗ್ತದೆ.
ನೀವೆಂತ ಸೊಳ್ಳೆ ಸಾಯಿಸೋದಾ?
ಮತ್ತೆಂತ ಸೊಳ್ಳೆ ಕಚ್ಚುತ್ತಾ ಉಂಟು. ಬಟರ್ ಬೇಕಾ? ಈ ಬಟರ್ ಅನ್ನು ಉಂಟಲ್ಲ, ಹೀಗೆ ಚಾದಲ್ಲಿ ಹೀಗೆ ಡಿಪ್ ಮಾಡಬೇಕು, ಆಮೇಲೆ ತಿನ್ಬೇಕು. ಒಳ್ಳೆ ಟೇಸ್ಟ್.
ವರ್ಷ ಕ್ಯಾಮರಾಗೆ ನೋಡ್ತಾನೆ ಇಲ್ಲ, ಅಷ್ಟು ಬ್ಯುಸಿ ತಿನ್ನುದ್ರಲ್ಲಿ.
ಸರಿ ಕೂತ್ಕೋ.
ನೀವೆಂತ ಮಾಡುದು? ನೀವೆಂತ ಮಾಡುದು?